ಚೀನಾದಲ್ಲಿ ಹುಟ್ಕೊಂಡ ಕೋವಿಡ್ ಅಲೆಯಿಂದ ಉಂಟಾದ ವಿನಾಶವನ್ನ ಜಗತ್ತು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಕೊರೋನಾ ಚೀನಾದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ಹತ್ಯಾಕಾಂಡವನ್ನೇ ಮಾಡಿಬಿಟ್ಟಿತ್ತು. ಚೀನಾದ vuhan ನಗರದಲ್ಲಿನ ಕೊರೋನಾ ರಹಸ್ಯ ಇವತ್ತಿಗೂ ಕೂಡ ನಿಗೂಢವಾಗಿ ಉಳ್ಕೊಂಡಿದೆ. ಕೋವಿಡ್ ಮಹಾಮಾರಿಯಾಗಿ ಐದು ವರ್ಷಗಳಾಯ್ತು. ಇದರ ನಡುವೆ ಚೀನಾದಲ್ಲಿ ಮತ್ತೊಂದು ವಿನಾಶದ ಅಲೆ ಏರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮತ್ತೊಂದು ನಿಗೂಢ ವೈರಸ್ ಜಗತ್ತನ್ನ ಕಾಡುತ್ತಾ ಅನ್ನೋ ಆತಂಕ ಎದುರಾಗ್ತಾ ಇದೆ. ಹ್ಯೂಮನ್ ಮೆಟಾಪ್ನ್ಯೂನೋ ವೈರಸ್ ಏಕಾಏಕಿ ಚೀನಾದಲ್ಲಿ ಹರಡ್ತಾ ಇದೆ. H M P V ಇದರಿಂದ ಚೀನಾದಲ್ಲಿ ಕೊರೋನಾ ರೀತಿಯ ದೃಶ್ಯ ಮತ್ತೆ ಕಾಣಿಸಿಕೊಂಡಿದೆ. ಆಸ್ಪತ್ರೆಗಳಲ್ಲಿ ರೋಗಿಗಳ ದಂಡೇ ಇದೆ, ಹಾಗೆ ಸ್ಮಶಾನ ಸ್ಥಳಗಳು ಕೂಡ ಭರ್ತಿಯಾಗಿವೆ ಅನ್ನೋ ಮಾಹಿತಿ ಇದೆ. ಚೀನಾದ ಈ ಸತ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ಈ ಹೊಸ ವೈರಸ್ ವೇಗವಾಗಿ ಹರಡ್ತಾ ಇದೆ ಅಂತ ಅನೇಕ ವರದಿಗಳು, ಸಾಮಾಜಿಕ ಮಾಧ್ಯಮದ ಪೋಸ್ಟ್ಗಳು ಹೇಳ್ತಾ ಇವೆ. ಚೀನಾದ ಮೇಲೆ ಕಣ್ಣಿಟ್ಟಿರೋ ಕೆಲವರು ಈಗ ಆಸ್ಪತ್ರೆಗಳು ಮತ್ತು ಸ್ಮಶಾನಗಳು ತುಂಬಿವೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಆನ್ಲೈನ್ನಲ್ಲಿ ಹಂಚಿಕೊಳ್ಳಲಾದ ವಿಡಿಯೋಗಳಲ್ಲಿ ಆಸ್ಪತ್ರೆಗಳಲ್ಲಿ ಜನಸಂದಣಿ ಕಂಡು ಬರ್ತಾ ಇದೆ. H M P V, influenza A, mycoplasma pneumonia ಮತ್ತು ಕೋವಿಡ್ ನೈನ್ಟೀನ್ ಸೇರಿದ ಹಾಗೆ ಅನೇಕ ವೈರಸ್ಗಳು ಚೀನಾದಲ್ಲಿ ಏಕಕಾಲದಲ್ಲಿ ಹರಡ್ತಾ ಇವೆ ಅಂತ ಕೆಲವು ಬಳಕೆದಾರರು ಹೇಳ್ಕೊಳ್ತಾ ಇದ್ದಾರೆ. ಚೀನಾ ಸಂಪೂರ್ಣವಾಗಿ ಎಚ್ಚರಿಕೆ ಕ್ರಮದಲ್ಲಿದೆ. ಇಷ್ಟಾದರೂ ಈ ವೈರಸ್ ಬಗ್ಗೆ ಇನ್ನೂ ಸರಿಯಾಗಿ ತಿಳಿತಾ ಇಲ್ಲ ಅಂತ ಹೇಳಲಾಗ್ತಿದೆ. ಎನ್ಡಿಟಿವಿ ವರದಿ ಪ್ರಕಾರ ಚೀನಾ ಪ್ರಸ್ತುತ ಹ್ಯೂಮನ್ ಮೆಟಾಪ್ನ್ಯೂನೋ ವೈರಸ್ನಿಂದ ಸಂಪೂರ್ಣವಾಗಿ ತತ್ತರಿಸಿ ಹೋಗಿದೆ. ಎಚ್ಎಂಪಿವಿಯಲ್ಲಿ ಜ್ವರ ತರದ ಲಕ್ಷಣಗಳು ಕಂಡುಬರುತ್ತವೆ. ಇದರ ರೋಗ ಲಕ್ಷಣಗಳು ಕೂಡ ಕೋವಿಡ್ ನೈನ್ಟೀನ್ ಅನ್ನ ಹೋಲ್ತಾ ಇವೆ. ಸದ್ಯ ಚೀನಾದಲ್ಲೇನಾಗ್ತಾ ಇದೆ ಅಂತ ಅವರ ಆರೋಗ್ಯ ಇಲಾಖೆಗೇನೆ ಅರ್ಥ ಆಗ್ತಾ ಇಲ್ಲ. ಹೀಗಾಗಿ ಆರೋಗ್ಯಾಧಿಕಾರಿಗಳು ಪರಿಸ್ಥಿತಿಯ ಮೇಲೆ ನಿಗಾ ಇಟ್ಟಿದ್ದಾರಂತೆ. S A R S C O V two COVID nineteen ಹೆಸರಿನ ಎಕ್ಸ್ ಹ್ಯಾಂಡಲ್ ಪ್ರಕಾರ influenza A, H M P V, mycoplasma pneumonia ಹಾಗೆ ಕೋವಿಡ್ ನೈನ್ಟೀನ್ ಸೇರಿದ ಹಾಗೆ ಅನೇಕ ವೈರಸ್ಗಳು ಚೀನಾದಲ್ಲಿ ಹರಡ್ತಾ ಇವೆ. ರಾಯ್ಟರ್ಸ್ ವರದಿ ಪ್ರಕಾರ ಚೀನಾದ ರೋಗ ನಿಯಂತ್ರಣ ಪ್ರಾಧಿಕಾರ ಶುಕ್ರವಾರ ಅಜ್ಞಾತ ರೀತಿಯ ನ್ಯೂಮೋನಿಯಾಗೆ ಕಣ್ಗಾವಲು ವ್ಯವಸ್ಥೆಯನ್ನು ನಡೆಸ್ತಾ ಇದೆ ಅಂತ ಹೇಳಿದೆ. ಚಳಿಗಾಲದಲ್ಲಿ ಉಸಿರಾಟದ ಕಾಯಿಲೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ವಿಶೇಷ ವ್ಯವಸ್ಥೆಯನ್ನು ಸ್ಥಾಪಿಸುವ ಉದ್ದೇಶ ಅಜ್ಞಾತ ರೋಗಕಾರಕಗಳನ್ನು ಎದುರಿಸೋದಕ್ಕೆ ಪ್ರೋಟೋಕಾಲ್ಗಳನ್ನು ಸ್ಥಾಪನೆ ಮಾಡೋದಕ್ಕೆ ಅಧಿಕಾರಿಗಳಿಗೆ ಸಹಾಯ ಮಾಡ್ತಿದ್ದಾರೆ. ಐದು ವರ್ಷಗಳ ಹಿಂದೆ ಕೋವಿಡ್ ನೈನ್ಟೀನ್ಗೆ ಕಾರಣವಾಗೋ ಕೋವಿಡ್ ವೈರಸ್ ಮೊದಲು ಕಾಣಿಸಿಕೊಂಡಾಗ ಬಹಳ ಕಮ್ಮಿ ತಯಾರಿ ನಡೆದಿತ್ತು. ಹೀಗಾಗಿ ಎಚ್ಚರಿಕೆಯಿಂದ ಹೆಜ್ಜೆ ಇಡೋದಕ್ಕೆ ಅಧಿಕಾರಿಗಳು ರೆಡಿಯಾಗಿದ್ದಾರಂತೆ. ಅಷ್ಟಕ್ಕೂ ಈ H M P V virus ಅಂದ್ರೇನು ಅಂದ್ರೆ, ಇದು ನ್ಯೂಮೋವಿರಿಡೆ ಕುಟುಂಬದ ಮೆಟಾಪ್ನ್ಯೂನೋ ವೈರಸ್ ವರ್ಗಕ್ಕೆ ಸೇರ್ಕೊಂಡಿದೆ. ಇದನ್ನ ಮೊದಲು ಎರಡ್ ಸಾವಿರದ ಒಂದರಲ್ಲಿ ಡಚ್ ಸಂಶೋಧಕರು ಕಂಡುಹಿಡಿದರು. ಸಂಶೋಧಕರು ಉಸಿರಾಟದ ಸೋಂಕಿನಿಂದ ಬಳಲ್ತಾ ಇರೋ ಮಕ್ಕಳ ಮಾದರಿಗಳನ್ನ ಅಧ್ಯಯನ ಮಾಡುವಾಗ ಈ ವೈರಸ್ ಏನು ಅನ್ನೋದು ಗೊತ್ತಾಯಿತು.
ಈ ವೈರಸ್ ಕನಿಷ್ಠ ಆರು ದಶಕಗಳಿಂದ ಅಸ್ತಿತ್ವದಲ್ಲಿದೆ ಅಂತ ಅಧ್ಯಯನಗಳು ಹೇಳುತ್ತವೆ. ಇದು ಸಾಮಾನ್ಯ ಉಸಿರಾಟದ ರೋಗಕಾರಕವಾಗಿ ಪ್ರಪಂಚದಾದ್ಯಂತ ಹರಡಿದೆ. ಮುಖ್ಯವಾಗಿ ಕೆಮ್ಮೋದು, ಸೀನೋದ್ರಿಂದ ಉತ್ಪತ್ತಿಯಾಗೋ ಹನಿಗಳ ಮೂಲಕ ಇದು ಸ್ಪ್ರೆಡ್ ಆಗುತ್ತೆ. ಸೋಂಕಿತ ಜನರೊಂದಿಗೆ ನಿಕಟ ಸಂಪರ್ಕದ ಮೂಲಕ ಹಾಗೆ ಕಲುಷಿತ ಪರಿಸರಕ್ಕೆ ಒಡ್ಡಿಕೊಳ್ಳೋದರ ಮೂಲಕ ಇದು ಪಸರಿಸಬಹುದು. ಚೀನಿ ಸಿಡಿಸಿ ವೆಬ್ಸೈಟ್ ಪ್ರಕಾರ ಈ ವೈರಸ್ನ ಸೋಂಕಿನ ಅವಧಿ ಮೂರರಿಂದ ಐದು ದಿನಗಳು. ಇದು ವರ್ಷವಿಡೀ ಕಂಡುಬರಬಹುದಾದರೂ ಚಳಿಗಾಲದಲ್ಲಿ ಜಾಸ್ತಿ ಆಗೋದು ಸಾಮಾನ್ಯ ಅಂತ ಹೇಳಲಾಗ್ತಿದೆ.